ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ welcome back our YouTube channel PremaSquare. So ನಾವು ಬಾಗೇವಾಡಿಗೆ ಹೋಗಿದ್ವಿ, ಅಲ್ಲಿ ಧ್ವಜಾರೋಹಣ ಆಯಿತು. ಹಾಗೆ ನಾನು ಅಲ್ಲಿ ಬಸವಣ್ಣವರು ಹುಟ್ಟಿದಂಥ ಸ್ಮಾರಕ ಇತ್ತು. ಆ ಜಾಗ ಅಲ್ಲಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಆ ಸ್ಮಾರಕ ಪ್ರತಿಯೊಂದು ಸೇಮ್ ಬಸವಣ್ಣ ಬಂದು ಆಡ್ತಾ ಇರೋ ಅಂತ ಫೀಲ್ ಆಗ್ತಾ ಇತ್ತು ನಮಗೆ. ಸೊ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಗುಡಿ ಕೂಡ ಅಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ನೋಡಿ ಗೈಸ್ ಅದು. ಆಮೇಲೆ ಅಲ್ಲಿ ಪ್ರತಿಯೊಂದು ಬಸವಣ್ಣವರು ಸಣ್ಣವರಿದ್ದಾಗ ಏನು ಮಾಡಿದ್ರು, ಆಮೇಲೆ ಏನು ಮಾಡಿದ್ರು, ನೆಕ್ಸ್ಟ್ ಅವ್ರು ಯಾವ ಥರ ಹೊರಗೆ ಹೋದರು, ಎದ್ರ ಸಂಬಂಧ ಯಾವ ಕಾರಣದಿಂದ ಅವ್ರ ಮನೆ ಬಿಟ್ಟು ಹೋಗುತ್ತಾರೆ ಅಂತ ಎಲ್ಲ ಥರ ಅವ್ರು ಏನು ಮಾಡಿದ್ರು ಅಲ್ಲಿ ನೋಡಿರಿ. ಇಲ್ಲೆಲ್ಲ ಫೋಟೋಸ್ ಈ ಥರ ಹಾಕಿ ಸೈಡಿಗೆ ಇದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದರು. ಇದು ಕೂಡ ನೋಡಿ ತುಂಬ ಅಂದರೆ ತುಂಬ ಇಷ್ಟ ಇತ್ತು. ಹಾಗೆ ನಾವು Basavana Bagewadiಗೆ ಹೋಗಿದ್ದು ಎದಕ್ಕಂದರೆ ಬಸವ ಸಂಸ್ಕೃತಿ ಯಾತ್ರಾ ಇತ್ತು. ಅಲ್ಲಿ ನಾವು ವಚನ ಪಠಣವನ್ನು ತಗೊಂಡು ತಲೆ ಮೇಲೆ ಇಟ್ಟುಕೊಂಡು ನಾವು ಊರೆಲ್ಲ ತಿರುಗಾಡೋದಿತ್ತು. ಸೊ ಹಾಗಾಗಿ ನಾನು ಕೂಡ ಭಾಗವಹಿಸ್ಬೇಕಂತಂದು ನನ್ಗೆ ಇಷ್ಟ ಇತ್ತು, ಹಾಗಾಗಿ ಹೋದ್ವಿ. ಅಲ್ಲಿ ನೋಡಿ ಇವೆಲ್ಲ ನಮ್ಮ ಬಳಗದ ಇರುವಂಥ ಭಕ್ತಾದಿಗಳು. ಸೊ ಎಲ್ಲರೂ ಕೂಡಿ ನಾವೇನು ಮಾಡಿದೆವು, ವಚನ ಪಠಣವನ್ನು ತಗೊಂಡು ಮುಂದೆ ಸಾಗ್ತಾ ಇದ್ವಿ. ಹಾಗೆ ಬಸವಣ್ಣನನ್ನು ಜಯಘೋಷವನ್ನು ಹಾಕ್ತಾ ಇದ್ವಿ. ನಾನು ನೋಡಿ ಗೈಸ್ ತಗೊಂಡಿನಿ, ಆದರೆ ತುಂಬ ಬಿಸಿಲಿತ್ತು, ಹಾಗಾಗಿ ತುಂಬ ಟ್ಯಾನ್ ಆಗಿಬಿಟ್ಟಿದ್ದೇನೆ. ಸೊ ಸ್ವಲ್ಪ ಹಾಗೆ ಅಲ್ಲೆಲ್ಲೆಲ್ಲೆಲ್ಲಿ ವಿಡಿಯೋಸ್ ಮಾಡ್ಕೊಂಡಿನಿ ನಾನು, ಯಾಕಂದ್ರೆ ತುಂಬ ಅಂದರೆ ತುಂಬ ಜನ ಇತ್ತು. ಎಷ್ಟಂದರೆ 10,000 ಜನ ಇತ್ತು. ಹಾಗೆ ಎಲ್ಲ ನಿಜಗುಣ ಸ್ವಾಮೀಜಿ ಬಂದಿದ್ರು. ನಮ್ಮ ನಾಡಿನ ತುಂಬ ಬಸವಣ್ಣವರ ಬಗ್ಗೆ ಪ್ರಚಾರವಾಗಲಿ ಅಂತ ನಾವು ದಿನಾಲೂ ಏನು ಮಾಡ್ತಾ ಇದ್ದಾರೆ ಅಂದರೆ ಒಂದೊಂದು ಊರಲ್ಲಿ ಬಸವ ಸಂಸ್ಕೃತಿ ಯಾತ್ರೆಯನ್ನು ಮಾಡ್ತಾ ಇದ್ದಾರೆ. ಮೊದಲಿಗೆ ಸ್ಟಾರ್ಟ್ ಮಾಡಿದ್ದು Basavana Bagewadi, ಯಾಕಂದರೆ ಬಸವಣ್ಣವರು ಹುಟ್ಟಿದಂಥ. ಇಲ್ಲಿ ಎಲ್ಲರೂ ವಚನ ಪಠಣಗಳನ್ನು ರೆಡಿ ಮಾಡ್ತಾ ಇರೋದು. ಆ ಊರಿನ ಬಂದಂಥ ಎಲ್ಲರೂ ಕೂಡ ಶರಣರು ಎಲ್ಲ ವಚನ ಪಠಣಗಳನ್ನು ರೆಡಿ ಮಾಡಿಕೊಂಡು ತಮ್ಮ ತಾವು ರೆಡಿ ಆಗ್ತಾ ಇದ್ದಾರೆ. ಹಾಗೆ ಇಷ್ಟೇ ಗೈಸ್, Basavana Bagewadi ಯಾತ್ರಾ ಹಿಂಗಿತ್ತು ಬಸವಣ್ಣನವ್ರ ಬಗ್ಗೆ. ನಾ ಅಲ್ಲೆಲ್ಲೆಲ್ಲೆಲ್ಲಿ ವಿಡಿಯೋ ಮಾಡ್ಕೊಂಡಿನಿ, ಯಾಕಂದ್ರೆ ತುಂಬ ರಶ್ ಇತ್ತಲ್ವ. ಹಾಗಾಗಿ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನೀವು ಕೂಡ Basavana Bagewadiಗೆ ಬಂದಿದ್ದರೆ ಕಮೆಂಟ್ ಮೂಲಕ ತಿಳಿಸಿ. Thank you all. Bye.